ಇನ್ನೇನು ಹತ್ರಕ್ಕೆ ಬಂದ್ವಿ ನಾವು. ಕೆಲವೇ ಕೆಲವೊಂದು ಸ್ಟೆಪ್ಸ್ ಇದ್ದಾವೆ ಅಷ್ಟೇ, ಇಷ್ಟೇ ಇರೋದು. ಅಮ್ಮ ಬರ್ತಾ ಇದ್ದಾರೆ ಹಚ್ಕೊಂಡು ನಿಧಾನಕ್ಕೆ. ಇನ್ನೇನು ಇಷ್ಟೇ ಇರೋದು. ಸೊ ಇಷ್ಟಕ್ಕೆ ಎರಡೆರಡಾಗಿ ಹಾಕಿ ಖಾಲಿ ಮಾಡ್ತೀನಿ ನಾನು. ಇಲ್ಲೂ ಆಲ್ರೆಡಿ ಹಚ್ಚಿದ್ದಾರೆ, ಅದ್ರ ಪಕ್ಕದಲ್ಲೇ ಹಾಕೋಣ. ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮ ಪವಿತ್ರಂ ಶಂಖಚಕ್ರಗದಾ ಚಿನ್ಮಯರೂಪಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ. ಅಂಬುಜೋದ್ಭವ ವಿನುತಂ ಅಗಣಿತ ಗುಣಗಾನಂ ಅಂಬುಜೋದ್ಭವ ವಿನುತಂ ಅಗಣಿತ ಗುಣಗಾನಂ ತುಂಬುರು ನಾರದ ಗಾನವಿಲೋಲಂ ತುಂಬುರು ನಾರದ ಗಾನವಿಲೋಲಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮಪವಿತ್ರಂ ಶಂಖಚಕ್ರಧರ ಚಿನ್ಮಯರೂಪಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ.
ಸೊ ಅಂತೂ ಇಂತೂ ನಾವು ಬಂದ್ವಿ ತಿರುಪತಿಗೆ, ಅಲ್ಲ ತಿರುಮಲಕ್ಕೆ. ತಿರುಮಲಕ್ಕೆ ಬಂದ್ವಿ ನಾವು. ಬೆಳಿಗ್ಗೆ I think ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಈಗ ಸಮಯ ಬಂದ್ಬಿಟ್ಟು ಕಾಣಿಸ್ತಾನೆ ಇಲ್ವ, ಎಷ್ಟು? ಐದು ಗಂಟೆ, ಐದು ಗಂಟೆ ಐದು ನಿಮಿಷ ಕಂಪ್ಲೀಟೆಡ್. ಆಲ್ಮೋಸ್ಟ್ ಎಷ್ಟು ಅವರ್ ಆಯಿತು. ಅದಿಗೋ ಅಲ್ಲದಿಗೋ ಶ್ರೀಹರಿವಾಸನು ಪಡಕಲ ಅದಿಗೋ ಅಲ್ಲದಿಗೋ ಶ್ರೀಹರಿವಾಸನು ವೆಂಕಟೇಶ ನಮೋ ಶ್ರೀನಿವಾಸ ನಮೋ ವೆಂಕಟೇಶ ನಮೋ ಶ್ರೀನಿವಾಸ ನಮೋ. ಸೊ ಬಿಗಿನಿಂಗ್ ಒನ್ ಸ್ಟೆಪ್ಪಿಂದನೂ ನಮ್ಮಮ್ಮನೇ ಹಚ್ಕೊ ಬಂದಿದ್ದಾರೆ. ನಾನು ಇಂಥವರೆಗೂ ಒಂದು ಹಚ್ಚಿಲ್ಲ. ಅಟ್ಲೀಸ್ಟ್ ಇವಾಗಾದರೂ ಒಂದು ಹಚ್ತೀನಿ ನಾನು. ಮಮ್ಮಿ
పెద్ద ఫ్యాన్.
ಹಾಂ ನೀನು ಹಚ್ಚು. ದುಷ್ಟ ಆಗ್ತದಾ?
ಹ್ಞೂ
ಎಲ್ಲ ಹಾಕಿ.
ಸೈಡ್ಗೆ ಹಾಕು, ಸೈಡ್ಗೆ ಹಾಕು ಹೆಚ್ಚು. ನಮ್ಮನು ಈಗ ಲಾಸ್ಟ್ಗೆ ಈ ಕಡೆಯಿಂದ ಎರಡು ಕಡ್ಡಿ ತಗ, ಎರಡು ಕಡ್ಡಿ ತಗೊಂಡಿಕ್ಕು. ಅಲ್ಲೇ ಹಾಕು ಮನು, ಹಾಕ್ಬಿಡು ಅಷ್ಟು. ಕೈ ಮುಕ್ಕು, ನಾನು ಮುಕ್ಕಂತೀನಿ.
అదిగో విండు కదా, విండు ఫ్యాన్ కదా.
ಸೊ ಮಮ್ಮಿ ಅಂತೂ ಇಂಥ ನಿನ್ನ ಕೋರಿಕೆಯನ್ನು ನೆರವೇರಿಸ್ದೆ.
ಅಲ್ಲ, ದೇವ್ರು ಮಾಡ್ಕೊಟ್ಟಿರೋದು ನೆರವೇರ್ಸಿರೋದು ಅಷ್ಟೇ, ಅದು ತೀರ್ಸಿರೋದು.
ಎಸ್, ಹಾಂ ಹೌದು. ಸೊ ಈಗ ನಾವು ದರ್ಶನಕ್ಕೆ ಹೋಗ್ಬೇಕು ಅಲ್ಲಮ್ಮ. ಈ ಬಾಕ್ಸ್ ಅಂತೂ ಇಂತೂ ಖಾಲಿ ಆಯಿತು. ಸೊ ಬರೋ ದಾರಿಲಿ ಒಂದು ಸ್ವಲ್ಪ ಜೋಕ್ ಆಯ್ತು. ಏನಂದರೆ, ನಾವು ವಿಷ್ಣು ನಿವಾಸದಿಂದ ಬಸ್ ಹತ್ತಿ ಕುತ್ಕೊಂಡಿದ್ವಿ. ಅಲ್ಲೇ ಕಾಲು ಗಂಟೆ ಆಗಿತ್ತು. ಬಸ್ಸಲ್ಲಿರೋ ಪ್ಯಾಸೆಂಜರು ಎಷ್ಟೊತ್ರಿ ಹೊರಡೋದು, ಹೊರಡ್ರಿ ಬೇಗ ಅಂದರೆ ಕಂಡಕ್ಟರು ನೀನೇನು ಆಫೀಸ್ಗೆ ಹೋಗ್ಬೇಕಾಗಿದೆ, ಕುತ್ಕೊಳ್ಳಪ್ಪ ಸೈಲೆಂಟಾಗಿ ಹೋಗ್ತೀವಿ ಅಂತ ಹೇಳ್ದ. ಆಫೀಸ್ಗಾದರೆ ನಾವು ಬೇಗ ಹೋಗ್ತೀವಿ, ದೇವ್ರ ಹತ್ರಕ್ಕೆ ಯಾವಾಗಾದರೂ ಹೋದ್ರೆ ಏನು ಕತೆ, ದೇವ್ರೇನು ಟೈಮ್ ಕೇಳ್ತಾನ, ಇಷ್ಟು ಗಂಟೆಗೆ ಯಾಕೆ ಬಂದಿಲ್ಲ ನೀನು ಅಂತ. ಅದೊಂದು ಫನ್ನಿ ಆಯಿತು. ಅದಾದಮೇಲೆ ಅದಾದಮೇಲೆ ಒಬ್ಬ ಆಂಟಿ ಈ ಡಬ್ಬ ನೋಡಿಬಿಟ್ಟು ಈ ಈ ಬಾಕ್ಸಲ್ಲೇ ಮೂರು ಸಾವಿರ ಏನೋ ಕರ್ಪೂರನೂ ಆಗ್ಬಿಡುತ್ತಾ, ಇದೊಂದೇ ಬಾಕ್ಸ್ ಏನೋ ತಂದಿರೋದು ನೀವು ಅಂತ ಕೇಳಿದ್ರು.
ಕರ್ಪೂರ
ಇಲ್ಲ ಆಂಟಿ, ನನ್ನ ಹತ್ರ ಬ್ಯಾಗಲ್ಲಿದೆ ಪಾಕೆಟು ಅಂದರೆ ಅಂದರೆ ಆಂಟಿಗೆ ಈ ಬಾಕ್ಸಲ್ಲಿ ಮೂರು ಸಾವಿರನೂ ಎಲ್ಲ ಸ್ಟೆಪ್ಸ್ಗೂ ಆಗ್ಬಿಡುತ್ತೆ, ಈ ಬಾಕ್ಸಲ್ಲಿ ಇರೋದೇನೆ ಅನ್ನೋ ಥರ ಹೇಳಿದ್ರು. ಆ ಆಂಟಿ ಯಾಕೆ ತಲೆ ಓಡಿಸಿದ್ರು ನಂಗೆ ಅರ್ಥ ಆಗಲಿಲ್ಲ. That's okay.
Bag ಹಿಂದೆ ಹೊರ ಐತೆ ವೆಯ್ಟು.
ಬಟ್ ಆ ಬ್ಯಾಗ್ ಹೆಂಗಿದೆ ಅಂದರೆ ಅಂಗೈ ಅಗಲ ಇದೆ, ಇನ್ನೂರೈವತ್ತು ಏನದು ಆ ಸಾ ಈ ಡಿಗ್ರಿ ಮಕ್ಳು ಇವಾಗ ಅಂಥ ಬ್ಯಾಗೇ ತರೋದು. ಅದರಲ್ಲಿ ಒಂದು ಬಾಕ್ಸ್ ಇಟ್ಕೊಳ್ಳೋಕ್ಕೂ ಆಗಲ್ಲ, ಪುಟ್ಟದ ಬಾಕ್ಸು ಅಂತ ಬ್ಯಾಗ್ ತರ್ತಾರೆ. ನಾನು ಅವ್ರನ್ನ ಒಂದು ಒಂದು ನಾನು ಒಂದೇ ಥರ ಬ್ಯಾಗ್ ತೊಗೊಳ್ಳೋ ಥರ ಆಗೋಯ್ತು. ತೊಂದರೆ ಇಲ್ಲ. ಈಗ ನಾವು ಹೋಗ್ತಾ ಇದ್ದೀವಿ ದೇವರ ದರ್ಶನಕ್ಕೆ.
ಬ್ಯಾಗ್ ತಗೊಳಕ್ ಫಸ್ಟ್.
ಎಲ್ಲ ಹೋಗ್ತಾರೆ, ಸಿಕ್ಕಾಪಟ್ಟೆ ರಶ್ ಇದೆ. ಅಂಗಡಿಯವ್ರನ್ನ ಅಂಗಡಿಯವ್ರನ್ನ ಕೇಳಿದ್ದಕ್ಕೆ ಏನೋ ಗಣೇಶನ ಹಬ್ಬದಿಂದ ಯಾರೂ ಇರಲಿಲ್ಲ, ಇವತ್ತೇ ಫಾರ್ the first time ಇಷ್ಟೊಂದು ಜನ ಬಂದಿರೋದು.
ಆಂಧ್ರ ಫ್ರೀ ಬಸ್.
ಅಂದರೆ ಗಣೇಶನ ಹಬ್ಬದಿಂದ ಕಂಪೇರ್ ಮಾಡಿದ್ರೆ ಇವತ್ತಿಗೂ ಗಣೇಶನ ಹಬ್ಬದಿಂದ ಬರ್ತಾ ಇರೋ ಏನೋ ಪ್ಯಾಸ್ ಇದು ಡಿವೋಟೀಸ್ಗೂ ಇವತ್ತೇ ಜಾಸ್ತಿ ಜನ ಬಂದಿರೋದು ಅನ್ನೋ ಥರ ಅವ್ರು ಹೇಳಿದ್ರು. ನಾವು ಇವತ್ತೇ ಬಂದಿದ್ದೀವಿ.
ಅಲ್ಲ, ಆಂಧ್ರದಾಗೆ ಫ್ರೀ ಬಸ್ ಅಲ್ಲ.
Friday, Saturday, Sunday ಫುಲ್ ರಜೆ ಇದೆ. ಅದಲ್ದೇ ನಮ್ಮ ಕರ್ನಾಟಕದಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಲೇಡೀಸ್ಗೆ ಫ್ರೀ ಬಸ್ ಅಂತ, ಇವಾಗ ಅದನ್ನು ಆಂಧ್ರದಲ್ಲೂ ಕೊಟ್ಟಿದ್ದಾರೆ. ಸೊ ಮೂರು ದಿನ ರಜೆ ಇದ್ದರೆ ಯಾಕೆ ಸುಮ್ಮನೆ ಇರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಬಂದಿದ್ದಾರೆ ಅನಿಸುತ್ತೆ. ತೊಂದರೆ ಇಲ್ಲ, ದೇವ್ರ ದರ್ಶನಕ್ಕೆಲ್ಲ ಬಂದಿರೋದು. ಸೊ ಯಾ that's about ನಮ್ಮ ಜರ್ನಿ. ಮುಂದೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇವತ್ತಿಗೆ ಇಷ್ಟೇ. Thank you, have a great day, bye bye mummy, bye.
Bye.